Pratham ಅವರೇ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಸ್ಟೇಷನ್ ಹತ್ರ ಬಂದು ನಾವೇನ್ ಅಭಿಮಾನಿಗಳು ಕಾಯ್ತಾ ಇದೀವಲ್ಲ, ಅಷ್ಟು ಅಭಿಮಾನಿಗಳು ನಿನ್ ಫಿಲಂ ನೋಡಕ್ ಬರೋದಿಲ್ಲ.
ಹಾ.
ಈ Media ದವರು ಬೆಳಿಗ್ಗೆ Darshan ಸರ್ ಅರೆಸ್ಟ್ ಮಾಡಿದಾಗಿಂದ ಇಲ್ಲೇ ಕೂತಿದ್ದಾರೆ, ಸ್ಟೇಷನ್ ಮುಂದೆನೆ ಕೂತಿದ್ದಾರೆ. ಇವತ್ತ ಯಪ್ಪ Darshan ಸರ್ ಇಂದ ಅನ್ನ ತಿಂತಾ ಇರೋದು. ಪ್ರಥಮ್ಗೆ ಈ ವಿಷಯದ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ, Darshan ಸರ್ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ.
ಅವ್ನ್ ಯಾರು? ಫಸ್ಟ್ ಆಫ್ ಆಲ್ ಅವ್ನ್ ಯಾರು
Pratham ಸರ್, ನಾವೊಂದ್ ಹೇಳ ಸರ್, ನೀವು ದಯವಿಟ್ಟು Media ದವರು Pratham ಅವ್ರಂತ್ರ Pratham ಅಂತವ್ರ ಹತ್ರ ಹೋಗಿ ನೀವು ಈ ವಿಷಯದ ಬಗ್ಗೆ ಬೈಟ ಕೇಳ್ಬೇಡಿ ದೇವರಣೆಗೂ.
sir? First of all ಅವ್ನ್ ಯಾರು?
ಪ್ರಥಮ್ಗೆ Pratham ಇರಿ ಸರ್, ಪ್ರಥಮ್ಗೆ ಈ ವಿಷಯದ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ, Darshan ಸರ್ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ.
ಫಸ್ಟ್ ಆಫ್ ಆಲ್ ಅವ್ನ್ ಯಾರು? ಅವ್ನ್ ಯಾರು? ಫಸ್ಟ್ ಆಫ್ ಆಲ್ ಅವ್ನ್ ಯಾರು?
ಈಗ ನೋಡಿ ಸರ್, ಈಗ ಸುದೀಪ್ ಸರ್ ಹೇಳಿದ್ದಾರೆ ಪ್ಲಸ್ ಆರ್ ಮೈನಸ್ ಅಂದ್ರೆ ಒಳ್ಳೇದ ಕೆಟ್ಟದ್ದು. ಸುದೀಪ್ ಸರ್ಗೆ ಅವ್ರ ಬಗ್ಗೆ ಮಾತಾಡೋ, Darshan ಸರ್ ಬಗ್ಗೆ ಮಾತಾಡೋ ಒಂದು ಅರ್ಹತೆ ಇದೆ, ಮಾತಾಡಿದ್ದಾರೆ. ಇವ್ ಇವನು Pratham ಸರ್ ಹತ್ರ, ಪ್ರಥಮನ ಅವ್ರ ಹತ್ರ ನೀವು ಕೇಳಲೇಬೇಡಿ, Pratham ಅನ್ನೋರ ಹತ್ರ ಅಲ್ಲ ಸರ್. Pratham ಅವರೇ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಸ್ಟೇಷನ್ ಹತ್ರ ಬಂದು ನಾವೇನ್ ಅಭಿಮಾನಿಗಳು ಕಾಯ್ತಾ ಇದೀವಲ್ಲ, ಅಷ್ಟು ಅಭಿಮಾನಿಗಳು ನಿನ್ ಫಿಲಂ ನೋಡಕ್ ಬರೋದಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ನೀನು. ನಾವ್ ಬೆಳಿಗ್ಗೆ ಸಂಜೆ ಬಂದಿಲ್ಲ ಸ್ಟೇಷನ್ ಹತ್ರ ನೋಡು, ನಿನ್ ಮನೆ ಇಲ್ಲೇ ಅಂತೀಯಲ್ಲ, ಬಸ್ ಸ್ಟೇಷನ್ ಮುಂದೆ ನೋಡು, ನಿನ್ ಫಿಲಂಗೆ ಇಷ್ಟು ಜನ ಬರೋದಿಲ್ಲ, ಅಷ್ಟು ಅಭಿಮಾನಿಗಳು ಸೇರ್ತಾರೆ ಇಲ್ಲಿ.
ಪಕ್ಕದ ರೋಡೆ.
ಸರ್ Darshan ಸರ್ ಒಳ್ಳೆ ಕೆಲ್ಸಗಳೇ ಮಾಡಿಲ್ಲ ಸರ್. ಇದು ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಅಲ್ವಾ ಸರ್? ಇದು ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್. ಇಲ್ಲಿ ಎಷ್ಟು ಜನ ಅಭಿಮಾನಿಗಳು ಇರ್ತಾರೆ, ಇವ್ರಿಗೆಲ್ಲ ಗೊತ್ತಿರುತ್ತೆ. ಈ ಸ್ಟೇಷನ್ ಹಿಂದೆ ಒಬ್ಬ ಪಾನಿಪುರಿ ಅಂಗಡಿ ಹಾಕೊಂಡಿದ್ದಾನೆ ಗೊತ್ತಾ ಸರ್? ಕಾಲಿಲ್ಲ ಯಪ್ಪನ್ಗೆ. ಆ ಏನ್ ಸರ್ ಅದು? ಹೊಟ್ಟೆಪಾಡು ಚಾಟ್ಸ್ ಅಂತ, ಹೊಟ್ಟೆಪಾಡು ಚಾಟ್ಸ್ ಅಂತ. ಈ ಆ ವ್ಯಕ್ತಿನ ಹೋಗಿ ನೀವು ದಯವಿಟ್ಟು ಇಂಟರ್ವ್ಯೂ ಮಾಡಿ. ಅವ್ನು ಹೇಳ್ತಾನೆ Darshan ಸರ್ ಬಗ್ಗೆ ಏನ್ ಒಳ್ಳೆ ಕೆಲಸ ಮಾಡಿದಾರೆ Darshan ಸರ್ ಅಂತ ಆ ವ್ಯಕ್ತಿ ಹೇಳ್ತಾನೆ. ಇಲ್ಲ ಸ್ಟೇಷನ್ ಇಂದ, ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಹಿಂದಗಡೆ ಹೊಟ್ಟೆಪಾಡು ಚಾಟ್ಸ್ ಅಂತ. ಅವ್ರಿಗೂ ಆ ಯಪ್ಪನ್ಗೆ ಕಾಲಿಲ್ಲ. ಈ ಅಪ್ಪ ಇವತ್ತ ಯಪ್ಪ Darshan ಸರ್ ಇಂದ ಅನ್ನ ತಿಂತಾ ಇರೋದು.
ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ರೆ.
ಆ ಒಳ್ಳೆ ಕೆಲ್ಸಗಳು ಮಾಡಿರೋದು Media ದಲ್ಲಿ ತೋರಿಸ್ತಾ ಇಲ್ಲ. Media ದವರ ಕೋರ್ಟ್ ಕೋರ್ಟ್ ಆಗ್ಬಿಟ್ಟಿದ್ದಾರೆ, Media ದವರ ಜಡ್ಜ್ ಆಗ್ಬಿಟ್ಟಿದ್ದಾರೆ, Media ದವರು ತೀರ್ಮಾನ ಕೊಡ್ತಾ ಇದ್ದಾರೆ.
ಆದ್ರೆ Darshan ಅವರ ಜೊತೆಲಿದ್ದಂತ ಕೆಲವು ಅಣ್ಣ ತಮ್ಮಂದಿರು, ಬರ್ತಾ ಇಲ್ಲ.
ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು, ಅದು
ಅದ್ರ ಬಗ್ಗೆ
ಇಲ್ಲ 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 ಇಲ್ಲ, ಅವ್ರ ಬಗ್ಗೆ ತಪ್ಪಾಗಿ ತಿಳಿಸ್ಬೇಡಿ.
ನೋವಿದೆ ನಮ್ಗೆ, ನೋವು ನಮಗೆ ನೋವಿದೆ
ನಿಮ್ಮ ಅಭಿಪ್ರಾಯ?
ಅವರು ತೆರೆ ಮೇಲೆ ಕೆಲಸ ಮಾಡ್ತವ್ರೆ ಸರ್. ನೀವು ಅವ್ರ ಬಗ್ಗೆ ನೀವು ತಪ್ಪಾಗಿ ತೋರಿಸ್ಲೇಬೇಡಿ.
ಸರ್.
ತೆರೆ ಮೇಲೆ ಕೆಲಸ ನಡೀತಾ ಐತೆ ಅವ್ರ, ನನಗೊತ್ತು. ಯಾಕಂದ್ರೆ ನಾನು ತುಂಬಾ ಆ- ಆ ಕಡೆ ಇದ್ದೀನಿ. ಅವ್ರ ಬಗ್ಗೆ ತೆರೆ ಮೇಲೆ ಕೆಲಸ ನಡೀತಾ ಐತೆ. ಕೆಲವ್ರು ಬಂದಿಲ್ಲ, ಕೆಲವ್ರು ಬಂದವ್ರೆ. ಹಾ.
ಈ Media ದವರು ಬೆಳಿಗ್ಗೆ Darshan ಸರ್ ಅರೆಸ್ಟ್ ಮಾಡಿದಾಗಿಂದ ಇಲ್ಲೇ ಕೂತಿದ್ದಾರೆ, ಸ್ಟೇಷನ್ ಮುಂದೆನೆ ಕೂತಿದ್ದಾರೆ. ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಗೊತ್ತಾ ಸರ್ ಅಭಿಮಾನಿಗಳು? ನನಗೆ ಹೆಲ್ಪ್ ಮಾಡಿದ್ದಾರೆ Darshan ಸರ್, ನನಗೆ ಹೆಲ್ಪ್ ಮಾಡಿದ್ದಾರೆ, ನನಗೆ ಹೆಲ್ಪ್ ಮಾಡಿದ್ದಾರೆ, ನನಗೆ ಹೆಲ್ಪ್ ಮಾಡಿದ್ದಾರೆ. ಸುಮಾರು ಜನ ಬಂದವರು ಸರ್. Media ದಲ್ಲಿ ಯಾರು ಅದನ್ನ ತೋರಿಸ್ತಾ ಇಲ್ಲ. ದಯವಿಟ್ಟು ತೋರಿಸಿ, Darshan ಸರ್ ಒಳ್ಳೇದ್ ಮಾಡಿರೋದನ್ನ ತೋರಿಸಿ ನೀವು ದಯವಿಟ್ಟು.